ಎಲ್ರಿಗೂ ನಮಸ್ಕಾರ ತುಂಬ ಖುಷಿ ಆಯಿತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಸಿನ್ಮಾ ನೋಡಿದ್ದು ಆ್ಯಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದ್ದೀವಿ ಎಲ್ಲರ ಹತ್ರ ರಿಪೋರ್ಟ್ ಕೇಳ್ತಿದೀವಿ ಸಿನ್ಮಾ ನೋಡಿ ಏನಿಸ್ತು ನಿಮಗೆ ನೋಡಿ ನೀವೆಲ್ಲ ಸೂಪರ್ ಅಂತಿದ್ದೀರಾ ಬಟ್ ಬುಕ್ ಮೈ ಶೋಲಿ ಸುಮ್ ಸುಮ್ಮನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದ್ದಾರೆ ಬರೀ ಒಂದೊಂದು ಗಳು ಕೊಡ್ತಿದ್ದಾರೆ ಬೇಕು ಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವುಗಳು ಸಪೋರ್ಟ್ ಮಾಡಿದ್ರೆ ಅವ್ರದ್ದು ಏನೇ ಪ್ರಯತ್ನ ಇದ್ರು ನಮ್ಮನ್ನು ನೀವು ಗೆಲ್ಸೋ ಜವಾಬ್ದಾರಿ ನಿಮ್ಮದು ಆ್ಯಂಡ್ ನೀವು ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನಮಗಿದೆ ನಮ್ಮ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನು ಕೊಡ್ತೀರಾ ಅಂತ ನಂಬಿದ್ದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮತ್ತು ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರಿಸ್ಕೋತಾ ಇದ್ದಾರೆ ಅಂತ ಅನ್ಸ್ಕೊಳ ಅನಿಸುತ್ತೆ ಸೊ ನೀವುಗಳು ನಮ್ಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನಿಮ್ಗಳು ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಆ್ಯಂಡ್ ಅವರು ಏನೇ ಪ್ರಯತ್ನ ಪಟ್ರುನು ನೀವ್ ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ನನಗೆ ಗೊತ್ತು ನಮ್ಮನ್ ನಮ್ ಬೆನ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ ಗೆಲ್ಲಿಸ್ತೀರ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ ಅಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಈ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ನೀವ್ ಸುಳ್ಳೇಬೇಡಿ ಅಂತ ಸುಮ್ ಸುಮ್ನೆ ಸುಳ್ಳೇಬೇಡಿ ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ